ಬಂಗಡೆ ಮೀನು ಹುಳಿ ಹಿಂಗ್ ಮಾಡೋದು ಅಂತ ರಂಗೇಗೌಡರು ತೋರ್ಸ್ಕೊಡ್ತವ್ರೆ, ಬನ್ನಿ ನೋಡಮ್ಮ. ಒಂದ್ ಮಣ್ಣಿನ ಪಾತ್ರೆನ ಬಿಸಿ ಮಾಡಿ 2 ದೊಡ್ಡ ಚಮಚ ಎಣ್ಣೆ ಕಾಯಿಸಿ ಅದಕ್ಕೆ ಅರ್ಧ ಚಮಚ ಸಾಸಿವೆ, ಕಾಲ್ ಚಮಚ ಮೆಂತ್ಯಕಾಳು, ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ತುಂಡು ಮಾಡಿ ಹಾಕೊಂಡ್ರು ನೋಡು. ಆಮೇಲೆ 2 ಸ್ಪೂನು ಸಣ್ಣಗೆ ಹೆಚ್ಚಿರೋ ಶುಂಠಿ ಹಾಕೊಂಡು ಚೂರು ಫ್ರೈ ಮಾಡ್ಕೊಂಡ್ರು. ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಒಂದ್ ಚಿಕ್ಕ ಈರುಳ್ಳಿ ಹಾಕೊಂಡು ತಿಳಿ ಕಂದ್ ಬಣ್ಣ ಬರೋವರೆಗೂ ಫ್ರೈ ಮಾಡ್ಬೇಕು ಅಂತ ಹೇಳಿದ್ರು. ಮೇಲ್ಗಡೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಂಡ್ ಬಂದ್ರಕ್ಕು. ಆಮೇಲೆ ಅದಕ್ಕೆ 1 ಕಪ್ಪಷ್ಟು ಟೊಮೆಟೊ ಪೇಸ್ಟ್ ಹಾಕೊಂಡ್ರ, 2ರಿಂದ 3 ದೊಡ್ಡ ಚಮಚ ಹುಣಸೆ ರಸನು ಹಾಕೊಂಡ್ರು. ಅದಕ್ಕೆ 2 ಚಮಚ ಅಚ್ಕಾರದ ಪುಡಿ, ಅರ್ಧ ಚಮಚ ಅರ್ಶಿನ, 1 ಚಮಚ ಧನಿಯಾ ಪುಡಿ, ಕಾಲ್ ಚಮಚ ಗರಂ ಮಸಾಲೆ ಪುಡಿ ಹಾಕೊಂಡು ಆಮೇಲೆ ಒಂದ್ 5ರಿಂದ 6 ಎಸಳು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ ಬಂದ್ರು. ಆಮೇಲೆ 2 ಚಿಕ್ಕ ಕಪ್ಪಷ್ಟು ನೀರ್ ಹಾಕೊಂಡ್ರು ನೋಡಕ್ಕೂ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದ್ಸಿದ್ರ. ಆಮೇಲೆ ಅದಕ್ಕೆ ಬಂಗಡೆ ಮೀನಿನ ತುಂಡುಗಳು ಹಾಕೊಂಡು ಇನ್ನೊಂಚೂರು ಮಿಕ್ಸ್ ಮಾಡಿ ಮೇಲಿಂದ ಕೊತ್ತಂಬರಿ ಉದುರ್ಸಿದ್ರಕ್ಕು. ಮೀಡಿಯಂ ಊರಿನಲ್ಲಿ ಮುಚ್ಚಿಟ್ಟು ಒಂದ್ 5 ನಿಮಿಷ ಬೇಯಿಸಿದ್ರು. ಆಮೇಲೆ ಮುಚ್ಚಳ ತೆಗೆದು ಪಾತ್ರೆನ ಬಟ್ಟೆಲಿ ಇಟ್ಕೊಂಡು ಇನ್ನೊಂಚೂರ್ ಮಿಕ್ಸ್ ಮಾಡ್ಕೊಂಡು ಇನ್ನೊಂದ್ 2 ನಿಮಿಷ ಹಂಗೆ ಬೇಯಿಸಿದ್ರಕ್ಕೋ. ಅಟ್ಟೆಯ ಬಂಗಡೆ ಮೀನ್ ಹುಳಿ ರೆಡಿನಕ್ಕೋ.